ಹೇಳಿಕೆಗಳು ಸದ್ದು ಮಾಡ್ತಾ ಇವೆ ಅಂದ್ರೆ ಜನರು ಈಗ ಯಥಾರ್ಥ ಏನು ಅನ್ನೋ ಜನರಿಗೆ ಗಮನಕ್ಕೆ ಬಂತು 2 ದಿವಸದಾಗ. ಇವ್ರೇನು ಮೊದಲು ಅಪಪ್ರಚಾರ ಮಾಡ್ತಿದ್ರು, ಸ್ವಾಮಿಗಳು ಹಂಗೆ ಬೈದಾರ ಹಿಂಗೆ ಬೈದಾರ ಅಂತ ಏನಂತಿದ್ರು, ಅದು ಈಗ ಜನರಿಗೆ ಗೊತ್ತಾಯ್ತು. ಸ್ವಾಮೀಜಿಯವ್ರು ಯಾಕೆ ಬೈದ್ರು ಇವ್ರಿಗೆ, ಏನು ಮಾಡಿದ್ರು ಇವರು ಎಲ್ಲ ಗೊತ್ತಾಯ್ತು. ಅವ್ರ ಜನರನ್ನ ಮೊದಲ ದಾರಿ ತಪ್ಪಿಸೋ ಪ್ರಯತ್ನ ಮಾಡ್ತಿದ್ರು, ಅವ್ರಿಗೆ ದಿಕ್ಕ ತಪ್ಪಿಸುವಂಥ ಪ್ರಯತ್ನ ಮಾಡ್ತಿದ್ರು. ಅದು 2 ದಿವಸದಲ್ಲಿ ಜನರಿಗೆ ಗೊತ್ತಾಯ್ತು ನಾನು ಮಾತಾಡಿಂದ. ಗೊತ್ತಾದ ನಂತರ ಈಗ ಅವರು ಬ್ಯಾಕ್ ಫುಟ್ಗೆ ಹೋಗಿದ್ದಾರೆ ಎಲ್ಲರೂ. ಅದಕ್ಕೆ ಈಗ ಒದ್ದಾಡ್ತಾರೆ ಆ ಕಡೆ ಈ ಕಡೆ ಸ್ವಲ್ಪ. ಅವ್ರ ಪ್ರತಿಭಟನೆ ಅಂತೂ ಅವ್ರ ಪ್ರತಿಭಟನೆ ಏನದಾವಲ್ಲ ಅವಕ್ಕೇನೋ ಅರ್ಥ ಇಲ್ಲ. ಒಂದು ಊರಾಗ 10, 15 ಮಂದಿ, 20 ಮಂದಿ ಪ್ರತಿಭಟನೆ ಮಾಡ್ತಾರೆ. ಈಗ ನಾ ಪ್ರತಿಭಟನೆ ಮಾಡಂತ ಹೇಳಿದ್ನಿ ಅಂದ್ರೆ ಒಂದೊಂದು ಊರಾಗ 10-10 ಸಾವಿರ ಗಟ್ಟಲೆ ಮಂದಿ ರೋಡ್ ಮ್ಯಾಗ ಬರ್ತಾರೆ. ಆದ್ರೆ ನಾ ಏನು ಅದನ್ನ ಮಾಡಕ್ಕೆ ಹಚ್ಚೋದಿಲ್ಲ. ಈಗ ಯಾರಾಗಿ ಮಾಡ್ತಾರೆ ಕೆಲವು ಜನ ಸ್ವಯಂ ಸ್ಫೂರ್ತಿಯಿಂದ. ಆದ್ರೆ ಅವ್ರು ಹೆಂಗೀಗ ಅಗದಿ ಸಿಸ್ಟಮೆಟಿಕಲಿ ಒಂದು 10, 15 ಮಂದಿ ಹೋಗ್ರಿ, 20 ಮಂದಿ ಹೋಗ್ರಿ, ಅದನ್ನ ಒಂದು 20,000 ಮಂದಿ ಕೂಡಿದ್ರು ಅನ್ನುವಂಗ ವಾತಾವರಣ ತಯಾರು ಮಾಡೋದು, ಹಿಂಗೆ ಈ ರೀತಿ ಅವ್ರು ದಂಧ ಮಾಡಕತ್ತಾರ. ಅದೇನು ಸೀರಿಯಸ್ ಆಗಿ ತಗೊಳ್ಳೋ ಅವಶ್ಯಕತೆ ಇಲ್ಲ. ಸಾಮಾನ್ಯ ಜನರಿಗೆ ಗೊತ್ತಾಯ್ತು ಅದು ಏನಂತ. ವಿಜಾಪುರ ಜಿಲ್ಲೆ ಏನು ಬ್ಯಾನ್ ಮಾಡ್ಯಾರ ಅಂದ್ರೆ ಆತ ಸರ್ಕಾರ ಅವ್ರದ್ದೇ ಐತಿ, ತುಗಲಕ್ ಸರ್ಕಾರ ಐತಿ, ಅದು ಏನು ಬೇಕಾದ್ ಮಾಡ್ಬೋದು ಅವರು. ಯಾಕಂದ್ರೆ ಅವರ ತಕರಾರು ಕೊಡ್ಲಕ್ ಹಚ್ತಾರ. ಹಿಂಗೆ ಎಲ್ಲ ಕಡೆಯಿಂದ ತಕರಾರು ಬಂದಾವಂತ ತಾವ ರಿಪೋರ್ಟ್ ತಗೋತಾರ, ತಾವ ರಿಪೋರ್ಟ್ ತಗೊಂಡು ಅದ್ರ ಮ್ಯಾಗ ತಾವ ಪ್ರತಿಬಂಧ ಹೇರ್ತಾರ. ಆಮೇಲೆ ನಿಲ್ಲುವ ಪ್ರತ್ಯೇಕ ಧರ್ಮ ಅಂದ್ರೆ ಅವ್ರಿಗೆ ಜನರು ಕೇಳ್ಬೇಕಲ್ಲ, ಇವ್ರು ಬೇಕಾದಂದಾರ ಪ್ರತ್ಯೇಕ ಧರ್ಮ ಅಂತಾರ, ನಾಳೆಗೆ ಮತ್ತೆ ಇನ್ನೊಂದು ಏನ್ರ ಅಂತಾರ. ನಾಳೆ ಕೆಲ್ಸಕ್ಕೆ ಬಾರದ 4 ಮಂದಿ ಕೂಡ್ಕೊಂಡು ಏನ್ ಬೇಕಾದ್ದು ತಯಾರು ಮಾಡ್ತಾರೆ ಇವ್ರು ಬಸವಣ್ಣವ್ರ ಹೆಸರಲ್ಲೇ. ಸಮಾಜ ಒಪ್ಕೋಬೇಕಲ್ಲ ಅದನ್ನ. ನಾ RSS ಪರವಾಗಿದ್ದೀನಿ ಅಂತ ಅವ್ರು ಆರೋಪ ಮಾಡ್ತಾರ, ನಾನು ಹಿಂದುತ್ವವಾದಿ ಇದ್ದೀನಿ. ಆಮೇಲೆ RSS ಹಿಂದುತ್ವವಾದಿ ಇರೋದ್ರಿಂದ ಆಗ ಆರೋಪ ಮಾಡೋದು ಅವ್ರು ಸಹಜ. ಮತ್ತು ಒಳ್ಳೆಯ ಸಂಘಟನೆ ಬಗ್ಗೆ ನಾನು ಒಳ್ಳೆಯ ಮಾತುಗಳನ್ನು ಹೇಳ್ತೇನೆ. ಯಾರು ಈ ಜಗತ್ತಿನಾಗ ಯಾರೇ ಒಳ್ಳೆಯ ಕೆಲಸ ಮಾಡಿರ್ಲಿ, ಒಳ್ಳೆ ಕೆಲಸ ಮಾಡಿದವ್ರಿಗೆ ಒಳ್ಳೆಯವ್ರು ಅಂತ ಹೇಳಿದ ಕೂಡಲೇ ಅವ್ರ ಪರವಾಗಿದ್ದೀರಿ ಅಂತ ಅನ್ನೋದಕ್ಕೆ ಏನು ಅರ್ಥನೂ ಇಲ್ಲ ಅಂತಿಲ್ಲ. ಅವ್ರು ಅನ್ಬೋದು, ಆ ಚಶ್ಮಾ ಅವ್ರದ್ದೈತಿ.
ಸ್ವಾಮೀಜಿ, ಬಸವ ದ್ರೋಹಿಗಳಂತ ಕರೆದ್ರಿ ತಾವು.
ಹೌದು, ನಾನು ಕರ್ದಿನಲ್ಲ. ಯಾಕಂದ್ರೆ ಬಸವದ್ರೋಹಿಗಳು ಅಂತ ಯಾಕೆ ಕರ್ದೀನಿ ಅಂದ್ರೆ, ಇವ್ರು ಬಸವಣ್ಣನ ತತ್ವಗಳಿಂದ ಬಾಯಿಂದ ಹೇಳ್ತಾರ, ಆಚರಣೆಯಲ್ಲಿ ಶೂನ್ಯ ಅದಾರ. ಆದ್ದರಿಂದ ಬಸವಣ್ಣನ ತತ್ವಗಳ ಹತ್ಯೆಯನ್ನು ಮಾಡುವಂತ ಬಸವದ್ರೋಹಿಗಳಿವರು. ಬಸವ ತತ್ವವನ್ನು ತಮ್ಮ ಜೀವನದಲ್ಲಿ ಆಚರಣೆಯಲ್ಲಿ ತರಬೇಕು. ಏನು ಸಮಾನತೆಯನ್ನು ಆಚರಣೆಯಲ್ಲಿ ತರಬೇಕು, ಕಾಯಕವನ್ನು ಆಚರಣೆಯಲ್ಲಿ ತರಬೇಕು, ದಾಸೋಹವನ್ನು ಆಚರಣೆಯಲ್ಲಿ ತರಬೇಕು, ಇಂಥವುಗಳನ್ನೆಲ್ಲ ಹೇಳಿದ್ದಾರೆ. ಈಗ ನೋಡಿ, ಬಸವ ತತ್ವ ಹೇಳಿದರು, ಇವರೇ ಎಲ್ಲರೂ ಹೇಳ್ತಿರ್ತಾರ. ಅನ್ನದೊಳಗೊಂದಗುಳ, ವಸ್ತ್ರದೊಳಗೊಂದೆಳೆಯ, ಹೊನ್ನಿನೊಳಗೊಂದೊರೆಯ, ಇಂದಿಂಗೆ ನಾಳಿಂಗೆ ಬೇಕೆಂದೆನಾದಡೆ ನಿಮ್ಮಾಣೆ ನಿಮ್ಮ ಪ್ರಮಥರಾಣೆ ಅಂತ ಬಸವಣ್ಣವ್ರು ಹೇಳ್ಯಾರ. ನಾಳೆಗೆ ಸಹಿತ ಏನು ಇಟ್ಕೋಬಾರ್ದು, ಇವತ್ತು ಬೇಕು ಎಷ್ಟು ಬೇಕು ಅಷ್ಟೇ. ಇವ್ರು ಎಷ್ಟು ಮಂದಿ ಆಚರಣೆ ಒಳಗೆ ತಂದಾರ ಇದನ್ನ? ಮತ್ತೆ ಇವ್ರಿಗೆ ಬಸವದ್ರೋಹಿಗಳನ್ಲಾರ್ದ ಇನ್ನೇನು ಅನ್ಬೇಕು? ಕೋಟಿಗಟ್ಟಲೆ ಹಣ ಮಾಡ್ಕೊಂಡು ಕುಂತಾರ. ನಾವು ಮತ್ತೆ ಬಸವ ತತ್ವಾದಿಗಳಂತ ಹೇಳ್ತಾರೆ. ಯಾವ ಬಡವರಿಗೆ ಒಂದು ಸೀಟ್ ಪುಕ್ಕಟೆ ಕೊಡಂಗಿಲ್ಲ ಇವ್ರ ಶಾಲೆಗಳೊಳಗೆ.
ಪುಕಟೆ ಕೊಡೋದಿಲ್ಲ. ಆಮ್ಯಾಗ ಯಾವ ಇವ್ರ ಇದ್ರೊಳಗು ಏನು ಯಾವ ಬಡ ಮಕ್ಕಳಿಗೆ ಒಂದು ಏನು ಇದು ಮಾಡೋದು ಏನು ಸುಮ್ಮನೆ ತೋರಿಕೆಗಾಗಿ ಎಲ್ಲಾರ ಒಂದು ನಾಲ್ಕೆಂಟು ಹುಡುಗರಿಗೆ ಮಾಡ್ದಂಗೆ ಮಾಡ್ತಾರೆ. ಮಾಡಿ ನಾವು ಭಾಳ ದೊಡ್ಡ ಇದು ಮಾಡಕತ್ತೀವಿ ಅನ್ನುವಂಥ ಇದನ್ನು ತೋರಿಸ್ತಾರೆ ಅಷ್ಟೇ.
MB Patil ಕುಮ್ಮಕ್ಕ ಏನಾದರೂ ಇದೆಯಾ ಸ್ವಾಮೀಜಿ?
MB Patil ಕುಮ್ಮಕ್ಕಲ್ಲಿ MB ಪಾಟೀಲ್ನ ಮಾಡ್ತಾ ಇರೋದು ಇದನ್ನ. ಬಹುತೇಕ ಅವಾಗೊಬ್ಬ ಇವ ಅದಾನ PA, ಅವ MB ಪಾಟೀಲ್ನ ಮಾಲಕ್ ಅವನೇ ಆಗ್ಯಾನ ಈಗ. ಅವನೇ ಇವೆಲ್ಲ ಬೆಂಕಿ ಹಚ್ಚೋ ಕೆಲಸಗಳನ್ನೆಲ್ಲ ಅವನೇ ಮಾಡ್ತಿರ್ತಾನೆ. ಒಂದು ನಾಲ್ಕಾರು ಜನ ಕಮ್ಯುನಿಸ್ಟರನ್ನ ಕೈಯಾಗ ಹಿಡ್ಕೊಂಡು, ಅವ ಸ್ವತಃ ಕಮ್ಯುನಿಸ್ಟ್ ಅದಾನ, ನಾಲ್ಕಾರು ಜನ ಕಮ್ಯುನಿಸ್ಟರನ್ನ ಕೈಯಾಗ ಹಿಡ್ಕೊಂಡು ಏನರ ಸ್ಟೇಟ್ಮೆಂಟ್ ಮಾಡಿಸೋದು, ಬೆಂಕಿ ಹಚ್ಚೋದು, ಈ ಎಲ್ಲ ಕೆಲಸ ಅವನೇ ಮಾಡ್ತಿರ್ತಾನ. ಅದಕ್ಕೆ ಅವ MB Patil ಬಲಿ ಬಿದ್ದಾನ. ಅದ್ರ ಪರಿಣಾಮ ಅವ ಉಣ್ತಾನ ಏನಂತಾರ ಭವಿಷ್ಯದಾಗ.
ಕೊನೆಯದಾಗಿ ಸ್ವಾಮೀಜಿ, ಕೃಪಾ ಪೋಷಿತ ನಾಟ್ಯ ಸಂಘಕ್ಕೆ ಏನ್ ಹೇಳ್ತೀರಿ?
ಕೃಪಾಪೋಷಿತ ನಾಟ್ಯ ಸಂಘಕ್ಕೆ ಈ ನಾಟಕ ಮಾಡೋದು ಕೈ ಬಿಡ್ರಿ, ವಾಸ್ತವವಾಗಿ ಬಸವಣ್ಣನ ತತ್ವಗಳನ್ನು ಆಚರಿಸ್ಲಿಕ್ಕೆ ಕಲೀರಿ ಅಂತ ನಾನು ಅವ್ರಿಗೆ ವಿನಂತಿ ಮಾಡ್ಕೋತೇನೆ.
ಲಿಂಗಾಯತ ಧರ್ಮ ಬಸವಣ್ಣವರು ಸ್ಥಾಪನೆ ಮಾಡಿದ್ರು ಅನ್ನೋ ಮಾತನ್ನ ಹೇಳಿದ್ರು ಸ್ವಾಮೀಜಿ. ಅದಕ್ಕಿಂತ ಮೊದಲೇ
ಲಿಂಗಾಯತ ಧರ್ಮ ಬಸವಣ್ಣವ್ರು ಸ್ಥಾಪನೆ ಮಾಡೀನಿ ಅಂತ ತಿಳ್ಕೊಂಡು ಎಲ್ಲರ ಒಂದು ವಚನ ತೋರಿಸ್ತಾರೆ ನೀವು ಅವ್ರು ಬಸವಣ್ಣವ್ರದ್ದು ವಚನ ತೋರಿಸಿದ್ರೆ ನಾನು ನಿಮ್ಮ ಪಕ್ಷದಾಗ ಸಾಮೀಲಾಗ್ತೇನೆ.
ಸ್ಥಾಪನೆ ಮಾಡಿ ಅದಕ್ಕಿಂತ ಮೊದಲಿಂದನೂ ಇದು
ಬಸವಣ್ಣವ್ರಕ್ಕಿಂತ ಮುಂಚೆನು ದೇವರದಾಸಿಮಾರರಿದ್ರು, ಕೊಂಡಗುಳಿ ಕೇಶರಾಜರು, ಇವ್ರಕ್ಕಿಂತ ಮುಂಚೆ ಬಸವದ ಲಿಂಗಾಯತ ಧರ್ಮ ಇತ್ತಲ್ಲ, ಲಿಂಗಾಯತ ಪೂಜೆ ಗೀಜೆಗಳಿದ್ದು. ಆದ್ರೆ ಬಸವಣ್ಣವ್ರು ಏನ್ ಮಾಡಿದ್ರು, ಸ್ವಲ್ಪ ಇನ್ನಷ್ಟು ಅವುಗಳನ್ನ ತಿಕ್ಕಿ ತೀಡಿ ಚಂದ ಆಕಾರ ಕೊಟ್ರು ಅವಕ್ಕೆ. ಆದ್ದರಿಂದ ಕೆಲವೊಂದು ದೋಷಗಳಿದ್ದು ತೆಗೆದು ಹಾಕಿ ಶುದ್ಧ ಬುದ್ಧ ಮಾಡಿಕೊಟ್ರು. ಆದ್ದರಿಂದ ನಾವು ಉತ್ಕೃಷ್ಟ ಹಿಂದೂಗಳಂತ ಹೇಳ್ಕೋಬೇಕು. ನಮ್ಮನ್ನು ಬಸವಣ್ಣ ಶ್ರೇಷ್ಠ ಹಿಂದೂಗಳನ್ನಾಗಿ ಮಾಡಿಕೊಟ್ಟ ಅಂತ ಹೇಳ್ಬೇಕು.
ಪ್ರತಿಭಟನೆ ಮಾಡೋರಿಗೆ ಏನ್ ಹೇಳ್ತೀರಿ?
ಪ್ರತಿಭಟನೆ ಮಾಡೋರಿಗೆ ದೇವರು ಬುದ್ಧಿ ಕೊಡ್ಲಿ ಅಂತೀನಿ ನಾನು.